ಅಮಾವಾಸ್ಯೆ ಪ್ರಯುಕ್ತ ಅಂದರೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಹೇಳಿದ್ ನಾನು, ನಿಂಗಲ್ಲ. ಇಲ್ಲಪ್ಪ, ಮಾಡ್ಕೋತೀನಿ. ಹ್ಞೂ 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 ನೋಡ್ತೀವಿ ನೋಡ್ತೀವಿ, ಮಾಡ್ಕತೀಯಾ, ಬಟ್ ಈಗ ಸದ್ಯಕ್ಕೆ ಮಾಡ್ಕೊಳ್ಳಲ್ಲ, ಅದು ಗೊತ್ತು ಅಲ್ವೇ ಭವಿ? ಈಗ ಸದ್ಯಕ್ಕೆ ಮಾಡ್ಕೊಳ್ಳಲ್ಲ ಭವಿ. ನಿಮ್ಮ ಮನೇಲಿ ಮಾಡ್ತಾರೆ ಹುಡುಗಿ, ನಾನು ಹುಡುಕಿ ಚಂದು. ಹ್ಞೂ, ಮನೇಲಿ ಹುಡುಕ್ತಾವ್ರೆ. ಮನೇಲಿ ಹುಡ್ಕೋಷ್ಟ್ರಲ್ಲಿ ನೀನು ಹುಡ್ಕೊಂತ ಇದ್ರೆ ಸಾಕು ಅಲ್ವಾ ಚಂದು? ಮನೇಲಿ ಹುಡ್ಕೊಳಕ್ ಮುಂಚೆ ನೀನು ಹುಡ್ಕೊಳ್ದೆ ಹೋದ್ರೆ ಸಾಕು. Bad boy, hi bad boy, ನಮಸ್ತೆ ತಮ್ಮ, ಹೇಗಿದ್ದೀಯಾ? Welcome to the live. ಊಟ ಆಯ್ತಾ? ನಿಜ ಜಿ ನಿಜ ಏನು, 5 ವರ್ಷ ಮನೆಯಲ್ಲಿ ಮಾಡು ಅಂದರು ಮಾಡಲ್ಲ. ಆಯಿತು ಆಯಿತು. Where are you from? Bengaluru, Bengaluru. Bad boy ತಮ್ಮಯ್ಯ, ಬೆಂಗಳೂರು. ತಾವೆಲ್ಲಿಂದ? ಊಟ ಏನು ಮಾಡಿದ್ರಿ? ತಿಳಿಸ್ಕೊಡಿ ತಮ್ಮ. ಅಯ್ಯೋ, ನಿನ್ನ ಯಾಕೆ ಹಿಂಗೆ ಅಂತೀಯ? ಯಾಕೆ ಹಿಂಗೆ ಅಂತೀಯ ಅಂತನಾ? ಬ್ಯಾಂಗ್ಳೂರಾ? ಹಾಂ, ಬ್ಯಾಂಗ್ಳೂರಾ? ಎಲ್ಲಿ? ಬ್ಯಾಂಗ್ಳೂರಲ್ಲಿ ಯಾವ ಏರಿಯಾ ತಮ್ಮ? ಸೇಮ್ ಅಂದರೆ ಅರ್ಥ ಆಗಿಲ್ಲ. ಹ್ಞೂ, same same, Bangalore Bangalore same, correct correct correct. ಅದೇ ಯಾವ ಏರಿಯಾ ಅಂತ ತಮ್ಮಯ್ಯ, ಯಾವ ಏರಿಯಪ್ಪ ಕಂದ? ಹಾಂ, ಓಕೆ, ಪರವಾಗಿಲ್ಲ. ಅಲ್ಲ, ಎಷ್ಟು ಬೇಗ ರಿಯಾಕ್ಷನ್ ಕೊಟ್ಟಲ್ಲ ರಮೇಶು. ನಾನು ಹೇಳಿತ್ತು ಈಗ ಅರ್ಥ ಆಯ್ತಲ್ಲ, ಓಕೆ ಅಲ್ಲ? ಗುಡ್ ಗುಡ್, ಅರ್ಥ ಆದ್ರೆ ಓಕೆ. ನಿಮ್ಮದು? ನಮ್ಮದು ನಾಗವಾರ ಗೊತ್ತಾ? ಹೆಬ್ಬಾಳ ರೋಡ್. ಬ್ಯಾಡ್ ಬಾಯ್ ತಮ್ಮಯ್ಯ. ಐಡಲ್ ಇರೋರು ಆರು ಜನಕ್ಕೂ ಸ್ವಾಗತ, ಬನ್ನಿ ಜನರೇ. ಓ ನಾಗವಾರ, ಹೌದು ಹೌದು ತಮ್ಮ, ಗೊತ್ತಾಯ್ತು ಗೊತ್ತಾಯ್ತು. ಗೊತ್ತಾ ಗೊತ್ತಾ ತಮ್ಮ? ಹೌದಾ? ಎಲ್ಲಿ ಎಲ್ಲಿ ಎಲ್ಲಿ? ಹೌದು ಹೌದು ತಮ್ಮ, ಹೌದು ಕಣಪ್ಪ ಕಂದ. ಹ್ಞೂ, 6 ವರ್ಷ ಇರಬೇಕಾ? ಹ್ಞೂ, ಇರು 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 ಇರು, 6 ವರ್ಷ ಇರಬೇಕು. ಯಾರಿರೋದು 6 ವರ್ಷ ಇಬ್ಬರಲ್ಲಿ, ಅದು ಹೇಳ್ರಿ ಫಸ್ಟು. Okay okay okay.
ಅಲ್ಲ ತಮ್ಮಯ್ಯ, ನೀನಿರೋ ಏರಿಯಾ ಕೇಳಿದೆ ತಮ್ಮ ನಾನು. ಇರು, ಏನಾಗಲ್ಲ ನನಗೆ. ಹುಡುಗ ನೋಡ್ತಿದ್ದಾರೆ, ಅವಾಗ ನೋಡ್ತೀಯ, ನೋಡ್ತೀನಿ, ನೋಡ್ತಾರ ಅವಾಗ ಹೇಳ್ ನೋಡ್ತೀನಿ. ಓ ಸರೋಯ್ತು. ಈ ಎಲ್ಲಿಂದ ಎಲ್ಲಿಗೆ ಹುಡುಗನ ಬಂದು ನಿಂತದೆ. ಏನು ಬಿಟ್ಟರೆ ನಾಳೆನೇ ಇಬ್ರು ಮದುವೆ ಮಾಡ್ಕೊತೀನಿ ಅನ್ನಂಗೆ. ಇವಳು ಇನ್ನೂ ಓದ್ ದಬಾಕ ಕಾಲಕ್ಕೆ ನೋಡುವ ಬಾ ಹುಡುಗನ. ವೈಟ್ ಫೀಲ್ಡ್, ಓ ವೈಟ್ ಫೀಲ್ಡಾ? Okay okay okay, white field. ಹ್ಞೂ ಹ್ಞೂ, ಹತ್ರನೇ, ಏನು ದೂರ ಅಷ್ಟು ದೂರ ಏನಿಲ್ಲ. ಹ್ಞೂ ಅಕ್ಕೋ ಯಪ್ಪ, ನಾವು ಇರೋದು ಇಲ್ಲ ಅಕ್ಕ. ಏ ನೀವಿಬ್ರು ಅಲ್ಲ ಕಣೆ ನಾನು ಹೇಳ್ತಿರೋದು. ಅವ್ನು ನಿನಗೆ ಹುಡುಗನ ಹುಡುಕಿ ಮದುವೆ ಮಾಡಿದ ಕಾಲಕ್ಕೆ, ನೀನು ಅವನ ಹುಡುಗಿನ ಹುಡುಕಿ ಮದುವೆ ಮಾಡಿದ ಕಾಲಕ್ಕೆ ಅದು ಆಗ್ತದೆ. ನಾನು ಅದ್ನ ಹೇಳ್ತಿರೋದು. ನನಗೇನು ಏ ತಲೆ ಕೆಟ್ಟೋಳ್ ಮಾಡ್ಕೊಂಡಿಯೇನೆ, ನನಗೆ ಗೊತ್ತಾಗಲ್ವೇನೆ ಭವಿ? ನೀವಿಬ್ರು ಅಂತ ಹೇಳ್ತಿಲ್ಲ ನಾನು, ನಾನು ಹೇಳ್ತಿದ್ದೀನಿ ನೀನು ಅವನ ಹುಡುಗಿ ಹುಡ್ಕೋ ಕಾಲಕ್ಕೆ ಅವ್ನು ಮುದ್ಕಾಕಿರ್ತಾನೆ. ಸಾರಿ ಚಂದು, ಕೋಪ ಮಾಡ್ಕೊಬೇಡ ಚಂದು. ಅವಳು ಯಾವಾಗ ಹುಡುಗಿನ ಹುಡ್ಕೋದು, ನೀನು ಯಾವಾಗ ಮದುವೆ ಆಗೋದು ಹೇಳು. ಇದಾಗೋ ಕೆಲಸ ನೀನು ಹೋಗಿ ಅವಳು ಕೇಳ್ತಿದ್ದಿಲ್ಲ, ಆಗೋ ಕೆಲಸ ಹೇಳು ನೋಡೋಣ ನೀನೆ. 20 ಕಿಲೋಮೀಟರ್. ಹಾಂ ಹಾಂ ಹಾಂ, ಏನು ಗೊತ್ತಾದರೆ ಫುಲ್ ಟ್ರಾಫಿಕ್ ಏರಿಯಾ ಅದು ವೈಟ್ ಫೀಲ್ಡು. ಓ ಒಂದ್ಸರಿ ಚಿಕ್ಕಪೇಟೆ ಇದು ಚಿಕ್ಕ ತಿರುಪತಿಗೆ ಹೋಗಕ್ಕೆ ಹೋಗಿ ಒಂದು ಎರಡು ಸರಿ ಒಂದು ಸರಿ ಹೋಗ್ಬಿಟ್ಟು ಭಯಂಕರ ಟ್ರಾಫಿಕ್ಕು, ಹಿಂಸೆ, ಕಷ್ಟ ಇದೆ. ವೈಟ್ ಫೀಲ್ಡ್ ಮೇಲೇನೂ ಹೋಗ್ಬೇಕು. ಗೀತು, ನೀನು ಇಲ್ಲದೆ ನಾನು ಮದುವೆ ಹೌದಾ? ಹಾಂ, ಆಗ್ತೀನಾ? ಕರಿತೀನಿ ಗೀತು. ಹ್ಞೂ, ನೋಡ್ತೀನಿ ನೋಡ್ತೀನಿ. ಇಲ್ಲ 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 ಇಲ್ಲ, ಏನು ಡ್ರಾಮಾಗಳು.